ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ವಿದ್ಯುತ್ಕೇಶ ಮತ್ತು ಸುಕೇಶರ ವೃತ್ತಾಂತವೆಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಲಂಕಾಪಟ್ಟಣದಲ್ಲಿ ಕುಬೇರನು ಬರುವುದಕ್ಕೆ ಮೊದಲೇ ರಾಕ್ಷಸರಿದ್ದರೆಂಬ ವೃತ್ತಾಂತವನ್ನು ಅಗಸ್ತ್ಯ ಮಹರ್ಷಿಯಿಂದ ಕೇಳಿ ಶ್ರೀರಾಮನು ವಿಸ್ಮಯಪಟ್ಟು ತ್ರೇತಾಗ್ನಿಗಳಿಗೆ ಸಮಾನವಾದ ತೇಜಸ್ಸುಳ್ಳ ಆ ಮುನೀಶ್ವರನ ಮುಖವನ್ನು ನೋಡಿ, ಷಡ್ಗುಣೈಶ್ವರ್ಯ ಸಂಪನ್ನರಾದ ಅಗಸ್ತ್ಯ ಮುನೀಶ್ವರರೇ, ಲಂಕಾಪಟ್ಟಣವು ಹಿಂದಿನಿಂದಲೂ ರಾಕ್ಷಸರ ಪಟ್ಟಣವೆಂಬ ಮಾತನ್ನು ನಿಮ್ಮಿಂದ ಈಗ ಕೇಳಿದೆನಲ್ಲದೆ ಮೊದಲು ಕೇಳಿದ್ದಿಲ್ಲ. ನಾನು ಪುಲಸ್ತ್ಯನಿಂದಲೇ ರಾಕ್ಷಸರು ಜನಿಸಿದರೆಂದಿದ್ದೆನಲ್ಲದೆ ಆತನಿಗಿಂತಲೂ ಮೊದಲೇ ರಾಕ್ಷಸರಿತ್ತರೆಂಬ ವೃತ್ತಾಂತವನ್ನು ಕೇಳಿರಲಿಲ್ಲ. ಲಂಕಾ ಪಟ್ಟಣದಲ್ಲಿ ಮೊದಲಿದ್ದ ರಾಕ್ಷಸರು ರಾವಣ, ಕುಂಭಕರ್ಣ, ಪ್ರಹಸ್ತ, ವಿಕಟಾದಿಗಳಿಗಿಂತಲೂ ಬಲವಂತರೇ. ಮೊದಲಿದ್ದ ರಾಕ್ಷಸರಿಗೆ ಪೂರ್ವಿಕನು ಯಾರು? ಆತನ ತಪೋಬಲವೆಂಥದ್ದು? ಆ ರಾಕ್ಷಸರು ಯಾವ ಅಪರಾಧವನ್ನು ಮಾಡಿ ನಾರಾಯಣನ ಭಯದಿಂದ ಲಂಕಾ ಪಟ್ಟಣವನ್ನು ಬಿಟ್ಟು ಓಡಿದರು? ಈ ವೃತ್ತಾಂತವೆಲ್ಲವನ್ನು ವಿಸ್ತಾರವಾಗಿ ಕೇಳಬೇಕೆಂದು ನನ್ನ ಮನಸ್ಸಿನಲ್ಲಿ ಲವಲವಿಕೆಯಾಗುತ್ತಿದೆ. ನನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ಪರಿಹರಿಸಿರಿ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಅಗಸ್ತ್ಯ ಮುನೀಶ್ವರನು ಮುಗುಳು ನಗೆಯೊಡಗೂಡಿ ರಾಕ್ಷಸರ ಪೂರ್ವ ವೃತ್ತಾಂತವನ್ನು ಹೇಳಿದನು. ಶ್ರೀರಾಮ, ಪೂರ್ವದಲ್ಲಿ ಬ್ರಹ್ಮದೇವನು ಉದಕವನ್ನು ಮೊದಲು ಸೃಷ್ಟಿಸಿ ಅದನ್ನು ರಕ್ಷಿಸಿಕೊಂಡಿರುವುದಕ್ಕಾಗಿ ಕೆಲವು ಪ್ರಾಣಿಗಳನ್ನು ಸೃಷ್ಟಿಸಿ ಆ ಪ್ರಾಣಿಗಳನ್ನು ಕುರಿತು ಲೋಕದಲ್ಲಿ ಸಮಸ್ತ ಪ್ರಾಣಿಗಳಿಗೂ ಉದಕವೇ ಆಧಾರ, ಆದ ಕಾರಣ ನೀವು ಈ ಉದಕವನ್ನು ರಕ್ಷಿಸಿಕೊಂಡಿರಿ ಎಂದು ಹೇಳಿದನು. ಆ ಮಾತನ್ನು ಕೇಳಿದ ಆ ಪ್ರಾಣಿಗಳಲ್ಲಿ ಕೆಲವು ರಕ್ಷಾಮಹ ಎಂದು ನುಡಿದವು ಮತ್ತು ಕೆಲವು ಯಕ್ಷಾಮಹ ಎಂದು ನುಡಿದವು. ಬ್ರಹ್ಮದೇವನು ಆ ಪ್ರಾಣಿಗಳನ್ನು ಕುರಿತು, ಎಲೈ ಪ್ರಾಣಿಗಳಿರ, ನಿಮ್ಮಲ್ಲಿ ರಕ್ಷಾಮಹ ಎಂದು ನುಡಿದವರು ರಾಕ್ಷಸರಾಗಲಿ, ಜಕ್ಷಾಮಹ, ಇಲ್ಲಿ ಜಕ್ಷಾಮ ಎಂದರೆ ಭಕ್ಷಿಸುತ್ತೇವೆ ಎಂದು, ಜಕ್ಷಾಮಹ ಎಂದು ನುಡಿದವರು ಯಕ್ಷರಾಗಲಿ ಎಂದು ನುಡಿದನು. ಹೀಗೆ ಬ್ರಹ್ಮದೇವನಿಂದ ಸೃಷ್ಟಿಸಲ್ಪಟ್ಟ ಆ ರಾಕ್ಷಸರಲ್ಲಿ ಸಹೋದರರಾದ ಹೇತಿ ಪ್ರಹೇತಿ ಎಂಬುವರು ಮಧುಕೈಟಭರೆಂಬ ರಾಕ್ಷಸರಿಗೆ ಸಮಾನವಾದ ಬಲ ಪರಾಕ್ರಮಗಳುಳ್ಳವರು. ಅವರಿಬ್ಬರಲ್ಲಿ ಪ್ರಹೇತಿಯು ಧರ್ಮ ಮಾರ್ಗವನ್ನು ಕೈಗೊಂಡು ತಪಸ್ಸಿಗೆ ತೆರಳಿದನು. ಹೇತಿಯು ಗೃಹಸ್ಥಾಶ್ರಮವನ್ನು ಕೈಗೊಳ್ಳಬೇಕೆಂಬ ಬುದ್ಧಿಯಿಂದ ಕಾಲನ ಒಡಹುಟ್ಟಿದವಳಾಗಿ ಧೈರ್ಯವಂತಳಾದ ಭಯೆ ಎಂಬ ಕನ್ಯಕೆಯನ್ನು ವಿವಾಹವಾಗಿ ಆಕೆಯಲ್ಲಿ ವಿದ್ಯುತ್ಕೇಶನೆಂಬ ಮಗನನ್ನು ಪಡೆದನು. ಆತನು ಮಹಾ ದೃಢಕಾಯನಾಗಿ ಸೂರ್ಯಮಂಡಲದಂತೆ ತನುಕಾಂತಿಯುಳ್ಳವನಾಗಿ ಉದಕ ಮಧ್ಯದಲ್ಲಿ ಬೆಳೆಯುವ ಕಮಲದಂತೆ ದಿನ ದಿನಕ್ಕೂ ಬೆಳೆದು ಯೌವನವನ್ನು ಪಡೆಯಲು ಹೇತಿಯು ಆತನಿಗೆ ವಿವಾಹ ಮಾಡಬೇಕೆಂದು ಪ್ರಯತ್ನ ಮಾಡಿ ಸಂಧ್ಯಾದೇವಿಯ ಮಗಳನ್ನು ಕೇಳಿದನು. ಆಕೆಯು ಹೆಣ್ಣು ಹುಟ್ಟಿದ ಬಳಿಕ ಯಾರಿಗಾದರೂ ಕೊಡಲೇಬೇಕೆಂದು ತನ್ನ ಮನಸ್ಸಿನಲ್ಲಿ ಯೋಚಿಸಿ ವಿದ್ಯುತ್ಕೇಶನಿಗೆ ತನ್ನ ಮಗಳನ್ನು ವಿವಾಹ ಮಾಡಿದಳು. ಆಮೇಲೆ ವಿದ್ಯುತ್ಕೇಶನು ಸಂಧ್ಯಾದೇವಿಯ ಮಗಳನ್ನು ವಿವಾಹವಾಗಿ ದೇವೇಂದ್ರನು ಪುಲೋಮೆಯಲ್ಲಿ ಸಂತಾನವನ್ನು ಪಡೆದಂತೆ ತನ್ನ ಸ್ತ್ರೀಯಾದ ಸಾಲ ಕಟಂಕಟೆಯಲ್ಲಿ ಸಂತಾನವನ್ನು ಪಡೆದನು. ಸಾಲ ಕಟಂಕಟೆಯು ಪ್ರಸವ ಸಮಯದಲ್ಲಿ ಮಂದರ ಪರ್ವತಕ್ಕೆ ಹೋಗಿ ಆ ಪರ್ವತದಲ್ಲಿದ್ದ ಒಂದು ಗುಹೆಯಲ್ಲಿ ಪ್ರಸವಿಸಿ ಆ ಶಿಶುವನ್ನು ಅಲ್ಲೇ ಇರಿಸಿ ತನ್ನ ಪತಿಯ ಸಮೀಪಕ್ಕೆ ಹೋಗಿ ಕ್ರೀಡಿಸಿಕೊಂಡಿದ್ದಳು. ಆಮೇಲೆ ಆ ಶಿಶುವು ತನ್ನ ಬಾಯಲ್ಲಿ ಕೈಯನ್ನಿಟ್ಟುಕೊಂಡು ಪ್ರಳಯ ಕಾಲದ ಮೇಘದ ಗುಡುಗಿನಂತೆ ರೋದನ ಮಾಡುತ್ತಿತ್ತು. ಆ ಸಮಯದಲ್ಲಿ ಪಾರ್ವತಿ ಪರಮೇಶ್ವರರಿಬ್ಬರು ವೃಷಭಾರೂಢರಾಗಿ ಅಂತರಿಕ್ಷ ಮಾರ್ಗದಲ್ಲಿ ಹೋಗುತ್ತಾ ಮಂದರ ಪರ್ವತದ ಗುಹೆಯಲ್ಲಿ ರೋದನ ಮಾಡುತ್ತಿದ್ದ ಆ ಶಿಶುವಿನ ಧ್ವನಿಯನ್ನು ಕೇಳಿ ಕೆಳಗಿಳಿದರು. ಆ ಶಿಶುವನ್ನು ನೋಡಿ ಶಿವನು ವಿಸ್ಮಯಪಟ್ಟು, ಇವನು ಮರಣರಹಿತವಾಗಿ ತಾಯಿಗೆ ಸಮಾನವಾದ ವಯಸ್ಸುಳ್ಳವನಾಗಲಿ ಎಂದು ವರವನ್ನು ಕೊಟ್ಟನು. ಪಾರ್ವತೀ ದೇವಿಯು ಇಂದು ಮೊದಲು ರಾಕ್ಷಸ ಸ್ತ್ರೀಯರು ಗರ್ಭವನ್ನು ಧರಿಸಿದ ಕ್ಷಣದಲ್ಲಿ ಮಕ್ಕಳು ಹುಟ್ಟಿ ತಾಯಿಗೆ ಸಮವಯಸ್ಸುಳ್ಳವರಾಗಲಿ ಎಂದು ವರವನ್ನು ಕೊಟ್ಟಳು. ಈ ಪ್ರಕಾರವಾಗಿ ವರವನ್ನು ಕೊಟ್ಟು ಪರಮೇಶ್ವರನು ಪಾರ್ವತಿಯು ವೃಷಭಾರೂಢರಾಗಿ ತೆರಳಿದ ಬಳಿಕ ವಿದ್ಯುತ್ಕೇಶನ ಮಗನಾದ ಸುಕೇಶನು ಆ ವರದಿಂದ ಉಬ್ಬಿ ಉಬ್ಬಿ ದೇವೇಂದ್ರನೋಪಾದಿಯಲ್ಲಿ ನಾನಾ ದಿಕ್ಕುಗಳಲ್ಲಿಯೂ ಸಂಚರಿಸಿಕೊಂಡಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.